ಏ ಯಾರು ಮಾತಾಡ್ಬೇಡ್ರಿ ಮಾತಾಡೋರು ಹೊರಗೆ ಹೋಗ್ರಪ್ಪ ನಾವು ಹೇಳಿವಲ್ಲ ಭ್ರಷ್ಟಾಚಾರ ಬರೇ ಅವರೇ ಮಾಡ್ಯಾರಲ್ಲ ವಿಜಯೇಂದ್ರ ಏನೇನು ಎಟ್ಟು ಮಾಡ್ಯಾರ ಅದನ್ನು ತೆಗಿಲಿ ಹೊರಗೆ ಭ್ರಷ್ಟಾಚಾರ ಮಾಡದವ್ರೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೇನು ಮಹತ್ವ ಇಲ್ಲ ಮತ್ತು ಯಡಿಯೂರಪ್ಪನವ್ರು ಕಾರಣ ಯಾರು ವಿಜೇಂದ್ರ ಯಾವುದಕ್ಕೆ ಅಂದ್ರೆ ಭ್ರಷ್ಟಾಚಾರ ಮಾಡಿದರು ವಿಜೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ ನಿನ್ನೆ ಡಿ ಕೆ ಶಿವಕುಮಾರ್ ಸ್ವಾಮಿ ಏನು ಡಿ ಕೆ ಶಿವಕುಮಾರ್ ಏಕಚಂದ ಗಂಡಸ್ಥಾನ ಬಂಡಸ್ಥಾನ ಮಾತಾಡಾನ ಇವೆಲ್ಲ ಸುಮ್ಮನೆ ನಾಟಕೀಯ ನೀವು ನನಗೆ ಬೈದಿಸಾರೆ ನೀವು ಬೈಲಾರ್ದನ್ನು ನಾವು ಅಡ್ಜಸ್ಟ್ಮೆಂಟ್ ಅಂತೇಳಿ ಗೊತ್ತಾಗಿಬಿಡ್ತದೆ ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಬೈದಾರ ಅವ್ರು ದೊಡ್ಡವರು ಹಿರಿಯರು ನಾ ಏನು ಅವ್ರ ಬಗ್ಗೆ ಮಾತಾಡೋದಿಲ್ಲ ಇವ್ರು ಹೇಳೋದು ಅಡ್ಜಸ್ಟ್ಮೆಂಟ್ ಡಿ ಕೆ ಸುಕುಮಾರ್ ವಿಜೇಂದ್ರ ಇದ್ದಿದ್ದು ಎಷ್ಟು ಸತ್ಯ ಅಷ್ಟು ಸತ್ಯನೇ ಐತಿ ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ ಸುಮ್ಮನೆ ನಾಟಕೀಯ ಇದು ಐತಿ ತನಿಖೆ ಎಲ್ಲ ಆಗಬೇಕು ಸಿದ್ದರಾಮಯ್ಯನವ್ರಿಗೂ ತಾಕತ್ತು ಇದ್ರೆ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ ಎಚ್ ಕೆ ಪಾಟೀಲ್ರು ರಾಮಲಿಂಗಾರೆಡ್ಡಿಯವರು ವರದಿ ಕೊಟ್ಟಾರೆ ಎಷ್ಟು ಬಡವರು ರೊಕ್ಕ ತಿಂದಾರ ಮಾಸ್ಕ್ದಾಗ ಎಷ್ಟು ತಿಂದ್ರೆ ಎಲ್ಲನೂ ತನಿಖೆ ಹಾಕಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಲಕತ್ತಾರಲ್ಲ ಎಲ್ಲ ಭ್ರಷ್ಟಾಚಾರ ವಿರುದ್ದನು ತನಿಖೆ ಆಗುತ್ತೆ ಅದು ಯಾವುದೇ ಹೇಳ್ತಾರವೋ ಆ ಇದರಲ್ಲಿ ನಾವು ವಾಲ್ಮೀಕಿದು ತೆಗೆದುಕೊಳ್ಳಿ ಅವ್ರು ಏನು ಹೇಳ್ತಾರೆ ನಿಮ್ಮದು ಬೋವಿ ಇದರಲ್ಲಿ ಹಗರಣ ಆಗಿದೆ ತಾಂಡ ಅಭಿವೃದ್ಧಿ ನಿಗಮದಾಗ ಹಗರಣ ಆಗಿದೆ ತೆಗೀರಪ್ಪ ಹಂಗಾದ್ರೆ ಎಲ್ಲಾರದು ತೋ ತುಡುಗುರ್ದು ಎಲ್ಲಾರ್ದು ಒಮ್ಮೆ ಹೊರಗೆ ಬರಲಿ ಸುಮ್ಮನೆ ಏನಾಗಿಬಿಟ್ಟಿದೆ ಅಂದರೆ ಈ ಇವರು ಭ್ರಷ್ಟರು ಅವರು ಭ್ರಷ್ಟರು ಇಬ್ಬರು ಕೂಡಿ ನಾಟಕ ಮಾಡಿಕೊಟ್ಟು ಹೋಗೋದು ಬೇಡ ನಾ ಹೈಕಮಾಂಡಕ್ಕೂ ಹೇಳ್ತೇನೆ ಇಂಥ ಭ್ರಷ್ಟ ಕುಟುಂಬವನ್ನು ಬಿ ಜೆ ಪಿ ಅಧ್ಯಕ್ಷರಾಗಿ ಮುಂದುವರಿಸಬೇಕಾ ಹಾಗಾದ್ರೆ ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಜನರಿಗೆ ಏನು ಹೇಳ್ತಾರೆ ವಂಶವಾದ ಭ್ರಷ್ಟಾಚಾರ ನಾವು ಒಪ್ಪುವುದಿಲ್ಲ ಹೇಳ್ತಾರೆ ಅದಕ್ಕೆ ಭ್ರಷ್ಟಾಚಾರನೇ ನರೇ ಯಾರು ವಿಜೇಂದ್ರದಾಗ ವಿಜೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ ಸಿದ್ದರಾಮಯ್ಯ ದಮ್ಮು ತಾಕತ್ತು ಡಿ ಕೆ ಶಿವಕುಮಾರ್ಗಿದ್ರು ಸುಮ್ಮನೆ ನನ್ನ ಮುಂದೆನೇ ಡಿ ಕೆ ಶಿವಕುಮಾರ್ ಬಳಿ ಇಟ್ಟು ಫೈಲನ್ನು ವಿಜೇಂದ್ರ ಸಹಿ ಮಾಡಿಸ್ಕೊತ ನಾವು ಧರಣಿ ಕುದ್ದಿ ಬಾಯಿ ಒಳಗೆ ಒಬ್ಬ ರಾಜ್ಯಾಧ್ಯಕ್ಷ ಅದಾವ ಧರಣಿ ಕೂತಾಗ ವಿರೋಧ ಪಕ್ಷದ ನಾ ನಾವೇನಿದ್ದೀವಿ ಅದರ ರಾಜ್ಯಾಧ್ಯಕ್ಷ ಪ್ರತಿಪಕ್ಷ ನಾಯಕ ಎಂದೂ ಆಡಳಿತ ಇದ್ರ ಕಡೆ ಹೋಗಬಾರ್ದು ಧರಣಿ ಇದ್ದಾಗ ಯಾರೇ ಸಾಕರು ಏನಿರ್ತಾರೋ ಪಾಪ ನಿಂತಿರ್ತಾರೆ ಇವ್ರು ಹೋಗಿ ಅಲ್ಲಿ ಇಪ್ಪತ್ತು ಅರ್ಧ ತಾಸು ಗಟ್ಟಲೆ ಡಿ ಕೆ ಶಿವಕುಮಾರ್ ಅವರಿಗೆ ಹಲ್ಟಿ ಹುಡಿತಾರೆ ಅವ್ನು ತಕ್ಷಣ ಮಂಜೂರಿಸಿದೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಾರೆ ನಿನ್ನೆ ಇದ್ರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಇವ್ರ ಅಪ್ಪನ ಇದು ಐತಿ ಇವ್ರದ್ದು ಅದನ್ನು ತೆಗಿತೀನಿ ತೆಗೀತಿ ನಿಂದು ಏನೈತಿ ಅವ್ರದ್ದು ಏನೈತಿ ಎಲ್ಲಾನು ತೆಗೀರಿ ರಾಜ್ಯದ ಜನರು ಗೊತ್ತಾಯ್ತು ನೀವು ಇಬ್ಬರು ಭ್ರಷ್ಟ ಇದ್ದೀರಿ ವಿಜೇಂದ್ರನು ಭ್ರಷ್ಟ ಅದನ್ನ ಡಿ ಕೆ ಶಿವಕುಮಾರ್ ಭ್ರಷ್ಟ ಅದ ನಿಮಗೆಲ್ಲ ಉದ್ಯೋಗದ ಇಬ್ಬರು ಕೂಡಿ ನೀವು ಬಿಸ್ನೆಸ್ಸು ಮಾಡ್ತೀರಿ ಇಲ್ಲಿ ಅಡು ರಾಜಕೀಯ ಪಕ್ಷದ ನೇತೃತ್ವ ತಗೋತೀರಿ ಅಧ್ಯಕ್ಷರೇ ಆಗಿರಿ ನಿಮ್ಗೇನು ನೈತಿಕತೆ ಇದೆ ಯಡಿಯೂರಪ್ಪ ಅಂತರೂ ಕರೆ ನಿಜವಾಗಿ ಯಡಿಯೂರಪ್ಪ ಯಾವುದೇ ಪಕ್ಷದ ವೇದಿಕೆಗೆ ಬರಬಾರ್ದು ಅವ್ರ ಮ್ಯಾಲೆ ಗಂಭೀರ ಆರೋಪ ಇದೆ ಪ್ರಕರಣ ಇವತ್ತು ಕೋರ್ಟ್ ಬಂದಿದೆ ಇವತ್ತು ಪಾರ್ಟಿ ಹೇಳಬೇಕು ಈಗ ಯಾವುದೇ ಪಕ್ಷದ ವೇದಿಕೆಗೆ ನೀವು ಬರಬಾರ್ದಂತೆ ಯಡಿಯೂರಪ್ಪಗೆ ನೈತಿಕ ಹಕ್ಕೇ ಇಲ್ಲ ಬರಲಿಕ್ಕೆ ಅಲ್ಲಿ ಭಾಷಣ ಮಾಡ್ತಾರೆ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಂತ ಮೈಸೂರು ಮುಟ್ಟುದ್ರಾಗ ರಾಜೀನಾಮೆ ಕೊಡಬೇಕು ನಿಮ್ಮ ಹಗರಣಗಳು ಮೊದಲು ನೋಡ್ಕೊರಿ ನಾ ಹೈಕಮಾಂಡ್ ಕೇಳ್ತೀನಿ ಭ್ರಷ್ಟಾಚಾರ ಮಾಡೋರನ್ನ ರಕ್ಷಣೆ ಮಾಡ್ತಿರೋ ಅಥವಾ ಅವ್ರ ಮ್ಯಾಗ ಕ್ರಮ ತಗೋತಿರೋ ಇದು ಹೋರಾಟ ಏನಿದೆ ವಾಲ್ಮೀಕಿ ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ಒಪ್ಕೊಂಡರೆ ಎಂಬತ್ತೈದು ಕೋಟೇನೂ ಆಗಿದೆ ನೂರ ಎಂಬತ್ತೇಳು ಕೋಟಿ ಒಳಗೆ ಎಂಬತ್ತೈದು ಕೋಟಿ ಆಗಿದೆ ಒಪ್ಪಗೊಂಡ ಮ್ಯಾಗ ಬಿ ಜೆ ಪಿ ಅವರು ವಾಲ್ಮೀಕಿ ಬಗ್ಗೆ ಯಾಕೆ ಮೌನದಾರೆ ನಮ್ಮ ಪಕ್ಷದವರು ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಅಕ್ರಮ ಮಾಡಿ ಅಲ್ಲಿ ಹಣ ರಾಯಭರಿಯಲ್ಲಿ ಇಲೆಕ್ಷನ್ಗೆ ಹೋಗಿದ್ದೆ ತೆಲಂಗಾಣ ಇಲೆಕ್ಷನ್ಗೆ ಹೋಗಿದೆ ಬಳ್ಳಾರಿ ಲೋಕಸಭೆ ಇಲೆಕ್ಷನ್ಗೆ ಹೋಗಿದ್ದೆ ಪ್ರದೇಶ ಕೆ ಪಿ ಸಿ ಸಿ ಅಧ್ಯಕ್ಷನ ಮಾತು ಕೇಳಿ ಅದರ ಮಂತ್ರಿ ನಾಗೇಂದ್ರ ಮತ್ತು ಅದರದ ನಿಗಮದ ಅಧ್ಯಕ್ಷ ಇಬ್ಬರು ಕೂಡಿ ಭ್ರಷ್ಟಾಚಾರ ಮಾಡ್ಯಾರ ಕೇವಲ ನಾಗೇಂದ್ರ ಒಬ್ಬರೇ ಮಾಡಿಲ್ಲ ನಿಗಮದ ಅಧ್ಯಕ್ಷ ಮಾಡಲ್ಲ ಎಮ್ ಡಿ ಮಾಡ್ಯಾರ ಎಲ್ಲಾದ್ರೂ ಹಿಂದೆ ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ ರಾಹುಲ್ ಗಾಂಧಿ ಇದು ಡೈರೆಕ್ಷನ್ ಇದೆ ಅದನ್ನು ನಾವು ಮುಚ್ಚಿಡ್ತಾ ಇದ್ದಾರೆ ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಆದಂಥ ದೊಡ್ಡ ಹಗರಣ ಅದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಾವು ವಿಧಾನಸಭೆದಾಗ ಹೇಳೀನಿ ಒಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಆ ಕುಟುಂಬ ಒಂದು ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತೀವಿ ಎಟ್ಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಹೋಗ್ತದೆ ಒಂದು ನೂರ ಎಂಬತ್ತೇಳು ಕೋಟಿ ಅದನ್ನು ಬಿಡ್ತಾರೆ ಅದು ಮೈಸೂರು ಹಗರಣ ಹತ್ತಾರೆ ಮೈಸೂರು ಹಗರಣದಾಗ ಯಡಿಯೂರಪ್ಪ ಅವ್ರ ತಂಗಿ ಮಕ್ಕಳಿಗೆ ಎಟ್ಟು ಸೈಟ್ ಅಲಾಟ್ಮೆಂಟ್ ಆಗಾವ ಇವ್ರೊಬ್ಬ ದ ರಾಜೀವ್ ಹತ್ತೇಳಿ ಅವ ಯಾಕ ಕಾಂಗ್ರೆಸ್ಸಿಗೆ ಹೋದ ಲೋಕಸಭೆ ಎಲೆಕ್ಷನ್ದಲ್ಲಿ ಇವಕ್ಕೆಲ್ಲ ಉತ್ತರ ಹೇಳಿದ್ರು ಪಾದಯಾತ್ರೆ ನೇತೃತ್ವ ತೊಗೊಳಿ ರಾಜಭವನ್ ಜೋಡ ಸಂಘರ್ಷಕ್ಕೆ ಕಾಂಗ್ರೆಸ್ನವರು ಉದ್ದೇಶಪೂರ್ವಕ ಆಗಿ ಸಿದ್ದರಾಮಯ್ಯನವ್ರು ಮುಗಿಸ್ಬೇಕಂತೇಳಿ ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮಾನ್ಯ ಕ್ಯಾಬಿನೆಟ್ ಮಾಡಿದ್ರು ಅದು ಅಸಂವಿಧಾನ ಉಪಮುಖ್ಯಮಂತ್ರಿಗೆ ಸಂವಿಧಾನದಲ್ಲಿ ಎಲ್ಲೂ ಅದನ್ನ ಸಂವಿಧಾನಾತ್ಮಕವಾಗಿ ಬುದ್ಧಿ ಅಲ್ಲ ಕೇವಲ ಅವ್ರೂ ಕ್ಯಾಬಿನೆಟ್ ಮಿನಿಸ್ಟರ್ ಇದು ಬಹಳ ವಿಚಿತ್ರ ಅಂದ್ರೆ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇಲ್ಲಾರದೇನೇ ಕ್ಯಾಬಿನೆಟ್ ಆಗ್ತದೆ ಕ್ಯಾಬಿನೆಟ್ನಲ್ಲಿ ರಾಜ್ಯಪಾಲರಿಗಿರುವಂಥ ಅಧಿಕಾರವನ್ನು ಇವರು ಕ್ವಶನ್ ಮಾಡ್ತಾರೆ ಪ್ರಶ್ನೆ ಮಾಡ್ತಾರೆ ರಾಜ್ಯಪಾಲರಿಗೆ ಭಾಳಷ್ಟು ಕಾನೂನು ತಜ್ಞರು ಏನು ಹೇಳ್ತಾರೆ ರಾಜ್ಯಪಾಲರು ಯಾವುದೇ ರೀತಿ ಗುರುತರವಾದಂಥ ಆರೋಪ ಬಂದಾಗ ಅದನ್ನು ಕಾರಣ ಕೇಳುವಂಥದ್ದು ಅವ್ರ ಅಧಿಕಾರ ಇದೆ ಮಾನ್ಯ ರಾಜ್ಯಪಾಲರಿಗೆ ಅದನ್ನ ಕಾನೂನುಬದ್ಧವಾಗಿ ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಕೇಳಿದ್ದಾರೆ ಮುಖ್ಯಮಂತ್ರಿಗಳು ಅದಕ್ಕೆ ಏನೇನು ಸ ಏನೇನು ಹೇಳಬೇಕು ಕಾರಣಗಳನ್ನು ಕೊಡಬೇಕು ಇದರೊಳಗೆ ಹಿಂಗೆ ಆಗಣ ಆಗಿದೆ ಹಿಂಗಾಗಿದೆ ಇದರಲ್ಲಿ ನಾನು ಸಂಬಂಧ ಇಲ್ಲ ಏನನ್ನೋ ಅಂಥದ್ದು ಅದಕ್ಕೆ ಕಾರಣ ಕೊಡಬೇಕಾಗಿ ವಿನಃ ರಾಜ್ಯಪಾಲರ ಮೇಲೆ ನೀವು ತನಿಖೆ ಮಾಡಬಾರ್ದು ನೀವು ಅದನ್ನು ಯಾವುದೇ ರೀತಿ ಕ್ರಮ ತಗೋಬಾರ್ದು ಅನ್ನೋ ಅಂಥದ್ದು ಏನು ನೀವು ಇವತ್ತು ಏನು ಹೇಳಕತ್ತಿರಲ್ಲ ಇದು ಕಾಂಗ್ರೆಸ್ನ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವ್ರನ್ನ ಬಲಿಪಶು ಮಾಡಲಿಕ್ಕೆ ಹಾಕಿದಂತ ಪ್ಲಾನು ಅದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡಕತ್ತಲ್ಲ ವಿಜೇಂದ್ರ ಯಾವಾಗಲೂ ನಾಗರ ಹಾಮಿಗೆ ಹಾಲು ಹಾಕಿದ್ರೆ ಅದು ವಿಷಾನೇ ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್ ಒಬ್ಬ ಹಾಲಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜೇಂದ್ರ ಗೆಲ್ಲಕ್ಕೆ ಕಾರಣ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ವರ್ಣಾದಲ್ಲಿ ಗೆಲ್ಲಕ್ಕೆ ಕಾರಣ ಯಡಿಯೂರಪ್ಪ ಸಂಧಾನ ಇವರಿಬ್ಬರು ಕೂಡ್ಕೊಂಡು ಆಟ ಆಡಿದ್ರವಾಗ ವಿಜೇಂದ್ರ ವಿರುದ್ಧ ವೀಕ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕೋದು ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜಗೌಡ ಅಂತೇಳಿ ಆ ಪಕ್ಷೇತರ ನಿತ್ಯ ಎಪ್ಪತ್ತೆಂಟು ಸಾವಿರ ಹುಟ್ಟು ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏಳು ಸಾವಿರ ತಗೊಂಡ ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನು ಇಲ್ಲಿ ವರ್ಣಾದಾಗ ನಮ್ಮ ಸೋ ಸೋಮಣ್ಣವರು ಸೋಲಿಸ್ಲಿಕ್ಕೆ ಎರಡು ಕಡೆ ನಿಲ್ಲಿಸಿ ಎರಡು ಕಡೆನೂ ಯಡಿಯೂರಪ್ಪನ ಚೀಲಗಳು ಎಲ್ಲ ಕೂಡಿ ಅಲ್ಲಿ ಹಣ ಹಂಚಿ ಸೋಮಣ್ಣ ಸೋಲಿಕೆ ಕಾಣ್ರದು ಯಾರು ಯಡಿಯೂರಪ್ಪ ಗ್ಯಾಂಗ್ ಇವರಿಬ್ಬರು ಒಪ್ಪಂದ ಈಗ ಅದೇ ನಾಗ್ರಹ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರ ಬೆನ್ನ ಅಂದ್ರೆ ಸಿದ್ದರಾಮಯ್ಯನ ನಾಕಿ ಮಾತು ಹೇಳೋದೇನಂದ್ರೆ ನೀವು ಮಾಡಿದ ಉಪಕಾರವನ್ನು ವಿಜೇಂದ್ರ ಸರಿಯಾಗಿ ತಿಳ್ಸೇನೆ ಅದಕ್ಕೆ ನಿಮಗೇನಾದರೂ ಸಿದ್ದರಾಮಯ್ಯನವ್ರಿ ನಿಮ್ಮಲ್ಲಿ ಏನಾದರೂ ಒಂದು ರೀತಿ ದಮ್ಮ ತಾಕತ್ತ ನೀವು ಎಲ್ಲರಿಗೂ ಪ್ರಶ್ನೆ ಮಾಡ್ತಿರಲ್ಲ ನೀವು ಇದ್ರೆ ಎಲ್ಲ ತನಿಖೆ ಮಾಡಿಸಿರಿ ವಿಜೇಂದ್ರ ವಿಜೇಂದ್ರ ಕರೋನಾದ ಗೆಟ್ ಆಗೈತೆ ಅನ್ನೋಂತ ನಾನು ಹೇಳೀನಿ ನನಗೆ ಆಕೆ ನನಗ ಹೈಕಮಾಂಡದವ್ರು ಲೋಕಸಭೆ ಚುನಾವಣೆ ಅವ್ರಿಗೆ ಏನೂ ಮಾತಾಡ್ಕೊಂಡಿದ್ರು ಅಂತಿದ್ರು ಇದ್ದೆ ಈಗ ಮತ್ತೆ ಇವನ ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡದವ್ರು ಹೇಳ್ತಾರೆ ಅಂದ್ರೆ ಮತ್ತೆ ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗ್ಲಾಕ ತಯಾರಿಲ್ಲ ವಿಜಯೇಂದ್ರನ ತಕ್ಷಣ ವಜಾ ಮಾಡಬೇಕು ಖರೇಂದ್ರ ವಾಯ್ಕೆ ಮಾಡದವ್ರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು ಇದು ಬಿಟ್ಟು ನೀವು ಪಾಪ ಕುಮಾರಸ್ವಾಮಿಯವ್ರಿಗೆ ಕೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿರಿ ಇದೇನು ನಡೆದದ ಒಟ್ಟಾರೆ ನಾವು ಭ್ರಷ್ಟಾಚಾರ ವಿರುದ್ಧ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೇ ಜೆ ಡಿ ಎಸ್ನವ್ರು ಮಾಡಿದ್ರು ತಪ್ಪೇ ಅಂದ್ರೆ ಇದನ್ನ ಸುಮ್ಮ ಹೀರೋ ಯಡಿಯೂರಪ್ಪನೇನು ಒಂದು ನನ್ನ ಮಗನ ಕಡೆಯಿಂದ ಪಾದಯಾತ್ರೆ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿನ ಗಟ್ಟಿ ಮಾಡಲಿಕ್ಕೆ ಆ ಯಾವ ಅರ್ಹತೆಯೇ ಇಲ್ಲ ಇಂಟು ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ ಸಿದ್ದರಾಮಯ್ಯ ಇದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಯಡಿಯೂರಪ್ಪ ಸೈ ಮಾಡ್ಯಾರೋ ವಿಜೇಂದ್ರ ಸೈ ಮಾಡ್ಯಾರೋ ಅದನ್ನೆಲ್ಲ ಇದು ಕೊಡಲಿ ಎಫ್ ಎಸ್ ಎಲ್ ಕೊಡಲಿ ಎಷ್ಟು ಫೈಲ್ಗಳದವಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಆ ಸಹಿಗಳೇನಾದವಲ್ಲ ಯಡಿಯೂರಪ್ಪನವ್ರದ್ದು ಅವ್ರದೇ ಅದಾವ ಅಥವಾ ವಿಜೇಂದ್ರ ಅದನ್ನು ತನಿಖೆ ಮಾಡಿ ಬರೇ ಭ್ರಷ್ಟಾಚಾರ ಬಗ್ಗೆ ಭಾಷಣ ಹೊಡೆದ್ರೆ ಬರಗಲ್ಲ ನಾವಂತರೂ ಗಟ್ಟಿಯಾಗಿದ್ದೀವಿ ಹೀಗೆಲ್ಲರ ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡವ್ರೆ ನಾವು ಯಡಿಯೂರಪ್ಪ ಮಾಡಿದ್ರು ಮಾಡವ್ರೆ ವಿಜೇಂದ್ರ ಮಾಡಿದ್ರು ಮಾಡವ್ರೆ ಅಶೋಕ್ ಮಾಡಿದ್ರು ಮಾಡವ್ರೆ ನೀವೆಲ್ಲ ವಿಧಾನಸಭೆಗಳಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀರಿ ನಮ್ಮ ಮುಂದೆ ಸೈ ಮಾಡಿಸ್ಕೊಳ್ತೀರಿ ನೀವು ಒಳಗೆ ಬಿ ಎಸ್ ಸಿ ಮೀಟಿಂಗ್ ಬಿಸ್ನೆಸ್ ಅಡ್ವೈಸರ್ ಕಮಿಟಿ ಹತ್ತಿರ ಅಲ್ಲಿ ಹೋಗಿ ಅಲ್ಲಿಕೆ ಸೋತ್ಕೊಂಡಿರ್ತೀರೋ ಥರ ನೀವೇ ಡೈರೆಕ್ಷನ್ ಕೊಡ್ತೀರಿ ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್ ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೊರಿ ನಾವು ಧರಣಿಕ್ ಕುಂಟಿರ್ತೀವಿ ಅಡ್ಜರ್ಟ್ ಮಾಡಿರಿ ನೀವು ಬಿ ಎಸ್ ಸಿ ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಬೆಂಗುಲ ಬಿ ಜೆ ಪಿ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು ಅಂತ ತಮ್ಮ ಪ್ರಾಣ ಕೊಡ್ಲಾಕತ್ತಾರೆ ಇವಾಗ ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ದೊಡ್ಡ ದಬ್ಬಾಳಿಕೆ ಆಗ್ಲಕತ್ತದೆ ಸುಮ್ಮ ಸುಮ್ಮನೆ ಕೇಸ್ ಹಾಕ್ಲಕತ್ತಾರೆ ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಯಪಟ್ಟು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ ನೀವು ಇದ್ರೆ ಅಲ್ಲಿ ಹಲಿಕೊತ್ತಾ ಅವ್ರು ದೊಡ್ಡ ನೀವು ಕೆಲಸ ಅವ್ರು ಮಾಡ್ಕೊತೀವಿ ನಾನು ಅಲ್ಲಿ ಹೋಗ್ಯಲ್ಲ ನಾ ಸಿದ್ದರಾಮಯ್ಯವ್ರ ಮುಖ ಬರೇ ವಿಧಾನಸಭಾದಾಗ ಅಟ್ಟೆ ನೋಡಿದೀನಿ ಅದನ್ನು ಬಿಟ್ಟರೆ ಹೊರಗೋ ಅವ್ರ ಮನೆಗೆ ಹೋಗಿ ಮುಂಜಾನೆ ನೀವು ಸೇವ್ ಮಾಡಿಸ್ಕೊಂಡು ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಪಾರ್ಟಿ ಮಾಡಿ ನಾಳೆ ಏನು ಸ್ಟೇಟ್ಮೆಂಟ್ ನೀವು ಕೊಡಬೇಕು ನಾವು ಎಲ್ಲ ಅಡ್ಜಸ್ಟ್ಮೆಂಟ್ ಇವು ನೀವು ನನಗೆ ಬಾಯಿಗೆ ಬೇಯದಂಗೆ ಬೈರಿ ಏ ಕ್ವಚನ್ದಲ್ಲಿ ಬೈರಿ ಮೊನ್ನೆ ನಾನು ಹೇಳಿಬಿಟ್ಟಿನ ನನ್ನ ಫಲ್ಲಿ ವಿಡಿಯೋ ಇಟ್ಟೀನಿ ಈ ಡಿ ಕೆ ಸು ನಾನು ಅಂತ ವಿಜಯೇಂದ್ರನಾಗ ಹಲ್ಕಾ ಸಿಡಿಗಳಿಡುವುದಲ್ಲ ನಾನು ಇವ್ರು ಸಹಿ ಮಾಡಿಸ್ಕೊಂಡಿದ್ದು ಅವನ ಜೊತೆ ಹಲ್ಟಿ ಹೊಡಿದ್ದು ಎಲ್ಲ ನಾನು ಫೋಟೋ ವಿಡಿಯೋ ತೆಗೆದಿಡ್ತೀನಿ ಹೈಕಮಾಂಡ್ ಅವ್ರು ನೋಡ್ಬೇಕು ಹೈಕಮಾಂಡದವ್ರು ವಿಚಾರ ಮಾಡ್ಬೇಕ್ರಿ ಹೈಕಮಾಂಡ್ ಅವ್ರು ಹೀಗೆ ಬಿಟ್ಟರು ಭ್ರಷ್ಟಾಚಾರ ಹೇಳಿ ಯತ್ನಾಳ್ ಪಕ್ಷ ವಿರೋಧಿಗೆ ಮಾತಾಡೋಣ ಹಾಕ್ರಿ ನಾನು ಹೇಳ್ತೀನಿ ರೀ ರಾಜ್ಯದ ಜನರಿಗೆ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ಲಾಕೈತೀನಿ ಅದಕ್ಕೆ ನನಗೆ ಹೊರ ಅದರ ಮಾಡಿರೋ ಒಂದು ನೀವು ವಿಜಯಂತರ ಇಡೀ ಯಡಿಯೂರಪ್ಪ ಕುಟುಂಬನೇ ಬೇಕಾಗಿತ್ತು ಅಂದ್ರೆ ಯತ್ನಾಳ್ ಬೇಕಾರ ಬರ್ತೀರಿ ಹಚ್ಚಿದೆ ನೈಂಟಿ ಪರ್ಸೆಂಟ್ ಇದೆ ರೀ ತಾಕತ್ತಿಲ್ಲ ಕೆಲವೊಂದ್ರ ಎಮ್ ಎಲ್ ಎಗಳಿಗೆ ಎಲ್ಲ ನನ್ಗೆ ಹೇಳ್ತಾರೆ ಅವತ್ತೇನು ನೀವು ಹೇಳ್ತಾ ಇದ್ರಿ ಎತ್ನಾಳ್ರಿ ಇವತ್ತು ಸತ್ಯ ಆಗ್ತಾ ಇದ್ರಿ ಅವ್ರು ಜುಡಿಯೋರವರು ಏ ಮತ್ತೆ ಇಷ್ಟು ದುರಹಂಕಾರ ಅದಾನ ಅವನು ವಿಜೇಂದ್ರ ಎಮ್ ಎಲ್ ಎಗಳೊಡೆ ಹೆಂಗೆ ಮಾತಾಡ್ಬೇಕು ಹಿರಿಯರ ಬಗ್ಗೆ ಯಾರು ಹಿರಿಯರ ಕನ್ಸಲ್ಟೇಷನ್ ಎತ್ಕೊಂಡಿಲ್ಲ ತಾನೇ ಅವ್ರಪ್ಪ ಹೇಳ್ದ ಪಾದಯಾತ್ರೆ ಮಾಡಿಬಿಡು ನೀನೇ ಹೀರೋ ಆಗ್ತೀಯ ಬಾಡಿಗೆ ಜನರು ತೋಣ ಬಾ ಇಡೀ ರಾಜ್ಯ ನಮ್ಮ ಹಿಂದಿದೆ ನಾವೇ ಲಿಂಗಾಯತ್ ಇಡ್ರು ನಮ್ಮ ಯಡಿಯೂರಪ್ಪ ಕುಟುಂಬಕ್ಕೆ ಬಿ ಜೆ ಪಿಗೆ ಇದು ಮಾಡಿದ್ರೆ ಬಿ ಜೆ ಪಿ ಕರ್ನಾಟಕದಲ್ಲಿ ಮುಗಿತೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ನಡೆಸ್ಯಾರ ಅಪ್ಪ ಮಕ್ಕಳು ಮನೆ ರಮೇಶ್ ಜಾರಕಿಹೊಳಿ ಹೇಳ ಬ್ಲ್ಯಾಕ್ ಮೇಲ್ ಇವರು ಅಪ್ಪ ಮಕ್ಕಳು ಅವರು ಹೈಕಮಾಂಡ್ ಬ್ಲಾಕ್ ಮೇಲ್ ಮಾಡಕತ್ತ ನಾವು ಅನ್ಸೋದಿಲ್ಲ ಹೈಕಮಾಂಡ್ ನಾವು ಕೇಳ್ತೀವಿ ಇಂಥ ಭ್ರಷ್ಟ ಕುಟುಂಬ ಮುಂದುವರ್ಸೋದೀವ ಏನ್ ನಮ್ಮಂತ ಪ್ರಾಮಾಣಿಕ ಉಚ್ಚಾಟನೆ ಮಾಡ್ತಾರೆ ಎರಡೇ ಆಪ್ಷನ್ ಅದ ಅವ್ರ ಮುಂದೆ ಪ್ರತಾಪ್ ಸಿಂಗ್ ಒಬ್ರಿ ಅಲ್ರಿ ಅರವತ್ತಾರು ಎಮ್ ಎಲ್ ಐವತ್ತೈದು ಎಮ್ ಎಲ್ ಎಗಳು ಹೆಚ್ಚು ಕಡಿಮೆ ಅದಾರ ಒಂದ್ ನಾಲ್ಕೈದು ಮಂದಿ ಚೇಲಾಗಳು ಅದಾರ ಅವ್ರ ಏನು ಅವನು ಹಾಂ ಅವರು ಅವಲ ಅವ ಹಾಸಂದ ಇದ್ದಲ್ಲ ಅವ ಒಂದೇ ಓ ಹತ್ತು ಎಷ್ಟು ಎಷ್ಟು ಓಟ್ಕಿತ್ತ ಕಡಿಮೆ ಆದ್ರೆ ಮತ್ತೊಮ್ಮೆ ಎಮ್ ಎಲ್ ಎ ಬೀಸಾಕಿ ಮತ್ತೊಮ್ಮೆ ಅವನ ಲಗಾನೆ ಹೊಡೆದೋದವ್ ಹಾಸಂದಾಗ ಏನು ಹೇಳಿದ್ದೆ ನೆನಪೈತೆ ಅಂದ್ರೆ ನಿಮ್ಗೆ ಟಿವಿಗೆ ವಿಗೆ ಎಷ್ಟೋ ಸಾವಿರಕ್ಕಿಂತ ಕಡಿಮೆ ಅಂತರ ಆದ್ರೆ ಒಬ್ಬ ಎಮ್ ಎಲ್ ಎ ಆಗ್ಬೇಕಾದ್ರೆ ಒಂದು ಓಟ್ ಇದ್ರು ಎಮ್ ಎಲ್ ಎನೇ ಒಂದು ಲಕ್ಷ ಅಂತರಲ್ಲಿ ಆಚೆ ಬಂದ್ರು ಎಮ್ ಎಲ್ ಎ ಅವ ಹೇಳ್ದ ಆ ಪುಣ್ಯಾತ್ಮ ಒಂದು ಲಕ್ಷ ಪೆನ್ ಡ್ರಾವ್ ಆನ್ಲೈನ್ದಾಗ ತರಿಸಿ ಆ ಕುಟುಂಬದ ಎಲ್ಲ ಮನಿ ಮನಿ ಪೇಪರ್ ಪೇಪರ್ದಾಗ ಹಾಕಿ ಕಳಿಸ ಇದು ವಿಜೇಂದ್ರ ಚೀರ್ಸು ಅವ್ನು ಫಿಫ್ಟಿ ಪರ್ಸೆಂಟ್ ಸಿ ಡಿ ಕಂಪನಿಯವರು ಇದ್ದಾರೆ ಅವನು ಪದಾಧಿಕಾರಿಗಳು ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷರು ಒಳ್ಳೆಯ ದೂರೆಲ್ಲ ನಾಟಕ ರೀ ಹ್ಞೂ ಕುಮಾರಸ್ವಾಮಿ ಅವರು దూరిట్టార కుమారస్వామి మాన మర్యాద కళదారా కుమారస్వామి విజేంద్రనే కారణ విజేంద్ర డైరెక్షన్ మగే పెన్ డ్రవ్ హు ఆ విజేంద్ర తాకత్తు ఉత్తర నాకు ఈ ఎట మంది పెన్ డ్రవ్ హోద్యప్ప నేను ఇన్ను యారు ఇక ఈ పెన్ డ్రవ్ బిడు ఎలా బిజెపి ఎంఎల్ ఎట మంది బ్లాక్ మైల్ మేను నన్ ఎలా గుర్త విజేంద్ర ఇవన్నీ ననేం కర్మ తువ హా ನಾವು ಗಟ್ಟಿಯಾಗಿ ನಾವು ಪ್ರಾಮಾಣಿಕ ಸಲ ರಾಜ್ಯದ ಜನರು ಡ್ಯೂಟಿ ಮಾಡಿದ್ವಿ ಒಂದು ಇಂಜೆಕ್ಷನ್ ಇದ್ರಾಗ ಕರೋನಾದಾಗ ಎಂಟುನೂರ ಐವತ್ತು ರೂಪಾಯಿ ಇದ್ದು ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ಎರಡೇ ಇಪ್ಪತ್ನಾಲ್ಕು ದಾಸಿನ ಮತ್ತೊಬ್ಬರು ಕೊಡ್ತಾರೆ ಹದಿನೆಂಟುನೂರು ರೂಪಾಯಿ ಮಾಸ್ಕ್ ನಲವತ್ತೈದು ರೂಪಾಯಿ ಮಾಸ್ಕು ಐದುನೂರು ರೂಪಾಯಿ ಹತ್ತು ಸಾವಿರ ಬೆಡ್ಡಿಂದು ಇದು ಮಾಡಿದ್ರು ಒಂದು ಇದು ಹೋಡಿ ಒಂದು ಪೇಷಂಟುನು ಮಕ್ಕಳಿಲಲ್ಲಿ ಕರೋನಾದ ಎಲ್ಲರಿ ನಮ್ಮ ತುಮಕೂರು ಹೋರದ್ರು ಹತ್ತು ಸಾವಿರ ಬೆಡ್ಡಿಂದು ಆ ಬೆಡ್ಡು ಕಾಟು ಅದ್ರದ್ದೆಲ್ಲ ಖರೀದಿ ಮಾಡಿದ್ರೆ ಎರಡು ಬರ್ತಿದ್ದು ಆದ್ರೆ ಬಾಡಿಗೆ ಕೊಟ್ಟರದನ್ನು ಇದು ನೋಡ್ರಿ ನೀವು ಇದನ್ನ ಇದೇ ಎಚ್ ಕೆ ಪಾಲ್ರಿಗ ಹೇಳ್ತಾರಲ್ಲ ಏನು ನಮ್ಗೆ ಗೊತ್ತಿಲ್ಲ ಇದೇ ಎಚ್ ಕೆ ಪಾಲ್ರಿ ಏನೇನು ಮಾತಾಡ್ಯಾರ ಸದನ ಒಳಗೆ ಇದೇ ರಾಮಲಿಂಗಾರೆಡ್ಡಿ ಚೇರ್ಮನ್ ಇದ್ದಾಗ ಏನೇನು ಆಬ್ಜೆಕ್ಷನ್ ಮಾಡ್ಯಾರ ಅವರೇ ತನಿಖೆ ಮಾಡ್ಲಿಕ್ಕೆ ತಯಾರದಾರೇನು ಅದಕ್ಕೆ ಇಂಥ ಭ್ರಷ್ಟನ್ನು ನಾವು ನಮ್ಮ ಅಧ್ಯಕ್ಷ ತೊಪ್ಕೊಳಕ್ಕೆ ತಯಾರಿಲ್ಲ ಯಾರು ಹೌದು ರೀ ಕೈ ಸೇರಿಸಿದ್ರೀತಿ ಅವರು ಅದನ್ನು ತನಿಖೆ ಮಾಡಲ್ಲ ಯಾರ ಇದೇ ಎರಡು ದಿವ್ಸ ಮಾತಾಡಲ್ಲ ಸಿದ್ದರಾಮಯ್ಯನವರು ವಿಧಾನಸಭೆಯೊಳಗೆ ಎರಡು ದಿವಸ ಸದನದಾಗ ಮಾತಾಡ್ಯಾರ ಕರೋನಾದಾಗ ಯಾವ ರೀತಿಯ ಭ್ರಷ್ಟಾಚಾರ ಆಗಿದೆ ಈಗ ಅವರೇ ಮುಖ್ಯಮಂತ್ರಿಯಾಗಿ ಒಂದು ಸಲ ಒಂದು ಹದಿನಾಲ್ಕು ತಿಂಗಳಾಯಿತು ಈ ಇಷ್ಟು ದಿವಸ ಕತ್ತಿಕಾಯ್ತವ ಈಗ ನೀವು ಎನ್ಕ್ವೈರಿಗೆ ಹಾಕ್ತೀನಿ ಇರ್ತೀರಿ ಬೋವಿ ನಿಗಮದ್ದು ತಾಂಡ ಬಿಡ್ತೀನಿ ಅದು ಯಾವುದೋ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ದು ಈಗ ಈಗ ಯಾಕ್ರಪ್ಪ ಹದಿನಾಲ್ಕು ಯಾಕೆ ಹಿಂದೆ ಹಾಕಲಿಲ್ಲ ಅಂದ್ರೆ ಈಗ ನಿಮಗೆ ಬತ್ತು ಈಗ ಜಿಗಿದ್ ಮಾತಾಡ್ತಾನೆ ಡಿ ಕೆ ಶಿವಕುಮಾರ್ ಇದೇ ಮೊದಲು ಹಾಕ್ಬೇಕಾದ್ರು ಇದೇ ವಿಜೇಂದ್ರನ ಬಗ್ಗೆ ಏನೇನು ಮಾಡಿ ನಂದು ಗೊತ್ತಿದೆ ಅಂತ ಹೇಳ ಬರಂಗೆ ಪಡಿಸ್ರಿ ಅಂದ್ರೆ ಮನ್ನಿದು ಭಾಳ ದೊಡ್ಡ ಸಟ್ಬ್ಯಾಕ್ ಏನಾಗಿದೆ ವಿಜೇಂದ್ರಗೆ ವಿಜೇಂದ್ರಗಂದ್ರೆ ಅವ ಅವನೇನು ನಿತ್ತು ಅಲ್ಲಿ ಸಹಿ ಮಾಡಿಸ್ಕೊಂಡಲ್ಲ ಅದರಿಂದ ಈ ಮನುಷ್ಯ ಎಸ್ ಇದಾನೆ ನಾ ಹೈಕಮಾಂಡ್ ಮಾಡಿದ್ರೆ ಕೇಳ್ತೀರಿ ಬಂದಿದ್ರಲ್ಲ ಅವರು ಇನ್ಚಾರ್ಜ್ ಮೊದಲೂ ತನಿಖೆ ಮಾಡಿಸಿ ರೀ ನಮ್ದು ಭ್ರಷ್ಟಾಚಾರ ಇದ್ದ ನಮ್ದು ತನಿಖೆ ಮಾಡಿಸಿರಿ ನಾನು ಭ್ರಷ್ಟಾಚಾರ ಆರೋಪಿದ್ರು ಹೊರಗೆ ಹಾಕ್ತೀರಿ ಉಮೇಶ್ ಕಂಡಕ್ಟರ್ ಮನೆಯಾಗ ಕೌಂಟಿಂಗ್ ಮಿಷಿನ್ ಸಿಕ್ಕು ಬಿ ಟಿ ಎಸ್ ಬಸ್ನಾಗ ಒಬ್ಬ ಕಂಡಕ್ಟರ್ ಅವನ ಮನೆಗೆ ಇಟ್ಟು ನಾಲ್ಕು ಮಿಷಿನ್ ಸಿಕ್ಕು ಇಡಿದವರು ಹಿಡ್ಕೊಂಡು ಹೋದ್ರಿ ಇನ್ನ ಎಲ್ಲಿ ಹೋಯ್ತದ ಆ ಮಷಿನ್ಗಳು ಎಲ್ಲೂ ರೊಕ್ಕ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ತಷ್ಟು ಡಾಕ್ಯುಮೆಂಟ್ ಸಿಕ್ಕು ಅದು ಎಲ್ಲೋಯ್ತು ಅದನ್ನಾಕೆ ಮುಚ್ಚಿಟ್ಟಿರಿ ಇದು ಎಲ್ಲ ವಿಜೇಂದ್ರನ ಅದು ಅವ್ ನಾಲ್ಕು ಕೌಂಟಿಂಗ್ ಮಿಷಿನ್ ಒಂದು ಯಾವ್ದಾರ ಕಾಂಟ್ರಾಕ್ಟರ್ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕಡಿಮೆ ಬಂಡಲ್ದಾಗ ಬಂದಿತ್ತಂದ್ರೆ ಮ್ಯಾಗ ಬಿಸಿ ಬಿಸಾಡೋ ನಾವು ಉಮೇಶ್ ಕಂಡಕ್ಟರ್ ಎಂಥವ್ರು ಎಲ್ಲಾದ್ರು ಇವ್ರು ಕಳ್ರ ಈಗ ಭ್ರಷ್ಟಾಚಾರಗಳ್ ಹೋರಾಟ ಮಾಡೋದು ಅದಕ್ಕೆ ನಾವು ಹೋಗಬೇಕು ಇಡಿಯವರಿಗೆ ನಾನು ಕೇಳ್ತೀನಿ ನಾನು ನಾಲ್ಕು ಮಷಿನ್ದ ಇಡಿ ಈಗ ಆ ಉಮೇಶ್ ಟೆಂಡರ್ ಎಲ್ಲದನ್ನು ನಮ್ಗೆ ಹೇಳಿ ಅವನು ಯಾಕೆ ಅರೆಸ್ಟ್ ಮಾಡಿಲ್ಲ ಏನತ್ತ ಅವ್ನ ಮನೆಗೆ ಇಟ್ಟು ಸಿಕ್ಕೋ ಇಲ್ಲ ಡಾಕ್ಯುಮೆಂಟ್ಸು ಈಗ ನನ್ನ ಮನೆಗೆ ನಾನು ಈ ನೋಟಿನ ಕ ಮಷೀನ್ ಇಡ್ತೀನಂದ್ರೆ ಬ್ಯಾಂಕ್ನಾಗ ಇರ್ಬೋದು ಈಗ ನಾವು ಒಂದು ಮನೆಯಾಗೆ ನೋಟಿಗೌಂಡಿಂಗ್ ಅಂದ್ರೆ ರೊಕೆಟ್ ಬರ್ತಿರ್ಬೇಕು ನಾಲ್ಕು ಮಷೀನು ಇದೆಲ್ಲ ಆತ್ಮಾಲೋಕನ ಮಾಡ್ಕೊಳ್ಳಿ ಇದೆಲ್ಲ ಕರ್ನಾಟಕದ ಜನರಿಗೆ ಮಣ್ಣಿಗೆ ಕಣ್ಣಿಗೆ ಮಣ್ಣು ಹಚ್ಚೋ ಕೆಲಸ ಮಾಡ ವಿಜೇಂದ್ರ ಮೊದಲು ನೀ ಬರೆಸ್ತಿದ್ವಿ ನಿನ್ನ ತನಿಖೆ ಆಗಲಿ ನಿನ್ನ ತನಿಖೆ ಸಲುವಾಗಿ ಒಂದು ಪಾದಯಾತ್ರೆ ಮಾಡಿ ನಂದು ಎಲ್ಲ ತನಿಖೆ ಆಗಲಿ ಅಂತೇಳಿ ಒಂದು ಪಾದಯಾತ್ರೆ ನಾವು ಸಭೆ ಇದ್ದೀವಿ ಒಂದು ವಾರನಲ್ಲಿ ಸೇರಿ ನಾವು ನಿರ್ಣಯ ಮಾಡ್ತೀವಿ ಮಾಡಿ ನಾವು ಹೇಳ್ತೀವಿ ರೀ ಕೇಂದ್ರ ಹೈಕಮಾಂಡ್ ಇವನು ಬದಲಾವಣೆ ಮಾಡಬೇಕು ಇಂಥ ಭ್ರಷ್ಟಾಧ್ಯಕ್ಷನ ನಾವು ಒಪ್ಲಕ್ ತಯಾರಿಲ್ಲ ನಾ ಅಂತರೂ ಪೂರ್ತಿ ತಯಾರಾಗುತ್ತೆ ವಾಜಪೇಯಿ ಅವ್ರ ಮಾತು ಹೇಳಿದ್ರು ಲೋಕಸಭಾದ ಯಾರು ನೆನಗೆ ಬಂದು ಹತ್ತಲಿಕ್ಕೆ ನೀವು ಒಬ್ಬನೇ ಅಗ್ಗೆಲ್ಲ ಚಲೋ ಅಂತ ಹೇಳಿದ್ರು ನಾ ಗಟ್ಟಿ ನಾವು ನೋಡ್ರಿ ಜಾರಕಿಹೊಳಿ ಅವ್ರು ಹೇಳಿದ್ದೆನು ಕೇಂದ್ರ ನಮ್ಮ ಹೈಕಮಾಂಡು ಒಪ್ಪಿಗೆ ಕೊಟ್ಟು ನಾವು ಪಾದಯಾತ್ರೆ ಮಾಡ್ತೀವಿ ಅವ್ರಿಗೆ ಗೊತ್ತು ಅವ್ರ ಜಾರಕಿಹೊಳಿ ಪರ್ಮಿಷನ್ ತಂದ್ರೆ ನಾವೆಲ್ಲ ಪಾದಯಾತ್ರೆ ಮಾಡಕ್ಕೆ ತಯಾರಿದೆ ಒಬ್ಬ ದಲಿತ ಪಿ ಎಸ್ ಐ ದಲಿತರ ಹತ್ಯೆ ರಾಜ್ಯದಲ್ಲಿ ಬಹುಶಃ ಸಿದ್ದರಾಮಯ್ಯ ಸರ್ಕಾರನಾಗೆ ಪಾಪ ವಾಲ್ಮೀಕಿ ವಾಲ್ಮೀಕಿಯರಾಗ ಒಬ್ಬ ದಲಿತ ನೇಣು ಹಾಕೊಂಡ ನಿನ್ನೆ ಪರಶುರಾಮ್ ಆ ಪಿ ಎಸ್ ಐ ಅವ್ನಿಗೆ ದಿನ ಲಂಚ ಕೊಡ್ರಿ ದಿನ ಲಂಚ ಒಂದು ವರ್ಷ ಆಯ್ತಂದ್ರೆ ಎಮ್ ಎಲ್ ಎಗಳ ಕೆಲಸ ಏನಾಗೈತಿ ಹನ್ನೊಂದನೇ ತಿಂಗಳಿಗೇ ವ್ಯವಹಾರ ಚಾಲು ಪಿ ಎಸ್ ಐಗಳು ಅಮ್ಮ ಪಾಪ ಹೋಗಿ ಊರ್ಲಿ ಹಾಕೊಂಡ ನಾನು ಅವಂದು ಅಲ್ಲಿ ಕಂಪ್ಲೇಂಟ್ ಲಾಚ್ ಮಾಡ್ಕೊಳ್ತಾ ಇರಲಿಲ್ಲ ಎಸ್ ಪಿ ಹೌದಲ್ರಿ ಅದು ಹ್ಞೂ ಈಗ ಆಗೈತಿ ನಾವು ಟ್ವೀಟ್ ಮಾಡಿದ್ಮ್ಯಾಗ ಹೌದಲ್ರಿ ಹ್ಞೂ ಹ್ಯಾಂಗೆ ಪರಿಸ್ಥಿತಿ ಹೆಂಗೆ ಬಂದರೆ ನೋಡಿ ಪಿ ಎಸ್ ಐರ್ಲಿ ಹಾಕೋಬೇಕು ಪರಿಸ್ಥಿತಿ ಬಂದ್ರೆ ನೀವು ಎಟ್ಟರೆ ಭ್ರಷ್ಟಾಚಾರ ಮಾಡೋಲ್ಲದ್ರಿ ನೀವು ಒಬ್ಬ ಪೊಲೀಸ್ ಅಧಿಕಾರಿಗಳು ಅವರು ಗಟ್ಟಿರುತ್ತಲ್ಲ ಅಂಥವರೇ ಇವರು ಕಿರುಕುಳಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೋಷ್ಟು ಪರಿಸ್ಥಿತಿ ಕರ್ನಾಟಕದಲ್ಲಿ ಅದು ದಲಿತರ ಬಗ್ಗೆ ಭಾಳ ಮೊಸಳೆ ಕಣ್ಣೀರು ಹಾಕುವಂಥ ಕಾಂಗ್ರೆಸ್ ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ ಹಿಂದುಳಿದವರು ರಕ್ಷಣೆ ಇಲ್ಲ ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಾಗಿದೆ ಈ ಸರ್ಕಾರನ ನನಗನ್ನಿಸ್ತೈತೆ ಸಿದ್ದರಾಮಯ್ಯ ಒಬ್ಬರೇ ರಾಜೀನಾಮೆ ಕೊಡೋ ಅಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ವಿಜಯೇಂದ್ರ ಸಪೋರ್ಟ್ ಮಾಡ್ದಂಗೆ ನಾ ಹೇಳುದು ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿದ್ವಿ ಮತ್ತೊಂದು ಜನರ ಬಳಿ ಹೋಗುವ ನೀವೆಲ್ಲ ರಂಗದಲ್ಲಿ ವಿಫಲರಾಗಿದ್ರಿ ಗ್ಯಾರಂಟಿ ಹೆಣ್ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಬರಲಾಗೈತಿ ಅಕ್ಕಿ ಕೇಂದ್ರ ಸರ್ಕಾರ ಪ್ರಹ್ಲಾದ್ ನೀನು ಹೇಳಾರ ನಾವು ಅಕ್ಕಿ ಕೊಡ್ಲಾಕ ತಯಾರಿದ್ವಿ ಅದನ್ನು ಅಕ್ಕಿ ತಗೋಲಾಕ ಇವ್ರು ತಯಾರಿಲ್ಲ ಯಾವ ಯಾವ ಯೋಜನೆ ಇವತ್ತು ಸಕ್ಸಸ್ ಆದವ್ರೆ ಅದು ಏನೋ ಫ್ರೀ ಬಸ್ ಹೆವಿ ಲಾಸ್ನಾಗೈತಿ ಡಿಸೆಲ್ ಬಿಲ್ ಕೊಡ್ಲಿಕ್ಕಾಗಲೈತಿ ಗಾಡಿಗಳು ಡಿಸೆಲ್ ಇಲ್ಲಾರ್ದಕ್ಕೆ ರಸ್ತೆಗಳು ನಿಲ್ಲಕ್ಕು ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಅಂದ್ರೆ ಗ್ಯಾರಂಟಿನೂ ಫೇಲ್ ಆಗೈತಿ ದಲಿತರು ಮುಗ್ಧ ಜನರು ಹಿಂದೂಗಳ ಆತ್ಮಹತ್ಯೆ ಆಗ್ತಾ ಇದೆ ಅದಕ್ಕೆ ನಾವು ಸಿದ್ದರಾಮಯ್ಯ ಅವ್ರು ಹೇಳ್ತೀನಿ ಮುಂದೆ ಯಾರನ್ನೂ ನೀವು ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಬೇಡ್ರಿ ಇದ್ರಕ್ಕಿಂತ ತ ಆಗ್ತದೆ ನೀವು ಬೇಕು ಅದು ಬ್ಯಾಡ್ ಆಯ್ತು ಅದಕ್ಕೆ ದಯವಿಟ್ಟು ನಿಮ್ಮ ಕಾಲ್ದಾಗನೆ ರಾ ಲೋಪ್ ಏನು ವಿಧಾನಸಭೆ ವಿಸರ್ಜನೆ ಮಾಡಿರಿ ಮತ್ತೊಮ್ಮೆ ರಾಜ್ಯದಾಗ ಚುನಾವಣೆ ಹೋಗೋನು ನಾವು ನಮ್ಮ ಪಕ್ಷದವ್ರು ಹೇಳ್ತೀವಿ ಇಂಥ ಭ್ರಷ್ಟ ಅಧ್ಯಕ್ಷನ ನೀವು ತೆಗ್ದಾಕ ಈಗ ರಾಜ್ಯಪಾಲದಾಗ ಇದು ತರಕಾರಿ ಹೆಂಗುಲ್ ಏನು ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ ಎಗ್ರಬ್ನೋರ್ನ ಕೂಡ ಮುಗಿಸ್ ನೀರಾಯಿ ಜಲ್ಲಿ ಇವೆಲ್ಲ ಕೊಟ್ಟಿದ್ದರೂ ನಾವು ಕೊಟ್ಟಿದ್ವಿ ರಾಜಪಾಲ್ದಾಗ ಅದು ಯಾವುದೇ ರೀತಿಯ ಮತ್ತು ಪ್ರಾಯ ನೋಡ್ಕೊಟ ಅಂತ ನಾನು ಶ್ರೀ ರಾಜ್ಯಪಾಲರಿಗೆ ಇರುವಂತ ಸಂವಿಧಾನಾತ್ಮಕವಾದಂಥ ಅಧಿಕಾರ ಉಪೇಕ್ಷ ಬೇರೆಯವ್ರಿಗೆ ಯಾಕೆ ಉಪೇಕ್ಷಿಸಿಲ್ಲ ಅನ್ನೋಂಥದ್ದು ಆವಾಗಿನ ರಾಜ್ಯಪಾಲರಿಗೆ ಕೇಳಬೇಕು ಈ ರಾಜ್ಯಪಾಲರಿಗೆ ಪಾಪ ಇದು ಏನು ಸಂಬಂಧ ಈಗಿನ ರಾಜ್ಯಪಾಲರು ಸಂವಿಧಾನಾತ್ಮಕವಾಗಿ ಅವ್ರ ಕಾರಣ ಕೇಳ್ಯಾರೀ ಇವ ಆರೋಪ ಮಾಡ್ಯಾನಪ್ಪ ಇದು ನಿಮ್ಮದೇನು ಈಗೇನವ್ರು ಶಿಕ್ಷೆ ಕೊಡೋಕ್ಕೆ ತಯಾರಾಗಿಲ್ಲ ಸಿದ್ದರಾಮಯ್ಯನವರು ಸರಿಯಾಗಿ ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡಬೇಕಾಗಿತ್ತು ನಾನಿದ್ರೆ ಭ್ರಷ್ಟಾಚಾರ ಅಲ್ಲ ಅದು ನಮ್ಮ ಕುಟುಂಬದವ್ರು ಮಾಡಿದರೆ ನನ್ನ ಸಂಬಂಧ ಇಲ್ಲ ಏನವರು ವಕೀಲರು ಹೇಳ್ತಾರಲ್ಲ ಮೊದಲು ಕೊಡಬೇಕಾಗಿತ್ತು ರಾಜ್ಯಪಾಲರಿಗೆ ಅಧಿಕಾರ ಇದೆ ಅವ್ರಿಗೆ ಅಧಿಕಾರ ಇದೆ ಅವ್ರ ಅಧಿಕಾರ ಬಿಟ್ಟು ಏನೂ ಮಾಡಿಲ್ಲ ರಾಜ್ಯಪಾಲರು ಅವ್ರು ಸರಿಯಾಗಿ ಕರ್ ಇದನ್ನು ನಿರ್ವಹಣೆ ಮಾಡ್ಯಾರ ರಾಜ್ಯಪಾಲರು ಒಬ್ಬ ಹೇಳಿ ಆ ದ್ವೇಷದಿಂದ ಸಿದ್ದರಾಮಯ್ಯರು ಹೇಳ್ತಾ ಇದ್ದಾರೆ ಈಗ ನಾನು ಅತ್ತೀನಿ ಸ್ಪೀಕರ್ ಡೆಪ್ಯೂಟಿ ಸ್ಪೀಕರ್ ಪಾಪ ನಮ್ಮ ಇವರು ಇದ್ರಲ್ಲ ರುದ್ರಪ್ಪ ಲಮ್ಮಿ ನಾವು ಹೋರಾಟ ಮಾಡ್ಲಾಕಿದೀವಿ ಹೋದ ಈ ಎರಡು ಅಧಿವೇಶನದಿಂದ ಕೆಲವು ಮಂದಿ ಕಾಗದ ಇದು ನಮ್ಮ ಬಿ ಜೆ ಪಿ ಅವರು ಎಮ್ ಎಲ್ ಎ ಸಸ್ಪೆಂಡು ಮಾಡಿದ್ರಲ್ಲ ಅವಾಗ ನಾವು ಬಿದ್ದೆ ಅಲ್ಲ ಅವ್ರು ಬಿದ್ದು ನನ್ನ ದವಾಖಾನೆಗೆ ಹಾಕಿದ್ರಲ್ಲ ಅವಾಗ ನೀವೇನಂದ್ರಿ ದಲಿತರು ಡೆಪ್ಯೂಟಿ ಸ್ಪೀಕರ್ ಅದ ಅಂತೇಳಿ ಅಪಮಾನ ಮಾಡಿದ್ರೆ ನಾ ಹೇಳ್ತೀನಿ ಇವತ್ತು ನಮ್ಮ ಘನತೆ ವತ್ತ ರಾಜ್ಯಪಾಲರು ದಲಿತರ ಅದಕ್ಕೆ ಅವ್ರಿಗೆ ಅಪಮಾನ ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಇದು ನನ್ನ ಗಂಭೀರ ಆರೋಪ ಕಾಂಗ್ರೆಸ್ ಮೇಲೆ ಇವರು ದಲಿತರು ಭಾಳ ಹಿರಿಯ ಮುಖಂಡರು ನಮ್ಮ ಬಿ ಜೆ ಪಿ ಇದು ಮೊದಲು ರಾಜ್ಯಪಾಲರಾಗೋಕ್ಕಿಂತ ಮೊದಲು ಅವ್ರು ಅವರು ಇನ್ಚಾರ್ಜ್ ಇದ್ರು ಜನರಲ್ ಸೆಕ್ರೆಟ್ರಿ ಇದ್ರು ಕೇಂದ್ರದಾಗ ಅವರು ಸಮಾಜ ಕಲ್ಯಾಣ ಮಂತ್ರಿ ಇದ್ದರು ಒಬ್ಬ ದಲಿತರು ಭಾಳ ಕಷ್ಟದಿಂದ ಬಂದಂಥವ್ರು ಮಧ್ಯಪ್ರದೇಶದಿಂದ ನಮ್ಮ ಭಾಳ ಅದಾರ ಆದರೆ ಅವ್ರು ದಲಿತರ ದಾರಕ್ಕೆ ಈ ರೀತಿ ನೀವು ಆರೋಪ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ನವಾಗ ನಾನು ಹೇಳ್ತೀನಿ ನೀವು ಹೇಳಿರಲ್ಲ ಏನಕ್ಕೆ ಪ್ರತಿಯೊಂದಕ್ಕೆ ಜಾತಿ ತಂದಿರಲ ಇವತ್ತು ಯಾರು ರಾಹುಲ್ ಗಾಂಧಿ ಹೇಳ್ತಾನ ಜಾತಿ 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 ಅಂತ ಹೇಳಿ ರಾಹುಲ್ ಗಾಂಧಿ ಜಾತಿನೇ ಅನ್ನೋದು ಇನ್ನು ಈ ದೇಶನಾಗ ಕ್ವಶನ್ ಮಾರ್ಕ್ ಐತಿ ಯಾವ್ಯಾವ ಸಮ್ಮಿಶ್ರ ಇದು ಆಗಿ ರಾಹುಲ್ ಗಾಂಧಿ ಉತ್ಪಾದನೆ ಆಗಿತ್ತು ಅನ್ನೋದು ಒಂದು ಕ್ವಶನ್ ಮಾಡ್ಕೊ ಮತ್ತೊಬ್ಬರ ಜಾತಿ ಬಗ್ಗೆ ಕೇಳ್ತಾರೆ ನಿನ್ನೆ ಭಾಳ ಚರ್ಚೆ ಆಗಿದ್ದ ಲೋಕಸಭಾದಾಗ ಎರಡು ಯೂನಿವರ್ಸಿಟಿ ಒಳಗೆ ಮುಸ್ಲಿಂ ಯೂನಿವರ್ಸಿಟಿಯಾಗ ದಲಿತರು ಮೀಸಲಾತಿನೇ ಕೊಟ್ಟಲ್ಲ ಇದಕ್ಕೇನು ಕಾಂಗ್ರೆಸ್ ಹೇಳ್ತಾರೆ ದಲಿತರ ಬಗ್ಗೆ ಮಾತಾಡ್ತಾರೆ ಈ ರೀತಿ ದಲಿತರನ್ನ ಒಂದು ರೀತಿ ತಮ್ಮ ಹೆಂಗ ಬೇಕಂಗ್ ಉಪಯೋಗ ಮಾಡ್ಕೊಂಡಾರೆ ಅದಕ್ಕೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಕಾಂಗ್ರೆಸ್ನೂ ಅಂತೇಳಿ ಅವಾಗೇ ಕರೆ ಕೊಟ್ಟಾರೆ ಅದಕ್ಕೆ ಕಾಂಗ್ರೆಸ್ನವ್ರಿಗೆ ನನಗನ್ನಿಸ್ತದೆ ಕರ್ನಾಟಕದಲ್ಲಿ ಅಧಿಕಾರ ಮುಂದುವರಿಯುವಂಥ ನೈತಿಕ ಹಕ್ಕಿಲ್ಲ ಪಾಪ ವಿಜಯೇಂದ್ರ ಬರೇ ಸಿದ್ದರಾಮಯ್ಯ ರಾಜೀನಾಮೆ ಕೇಳಕತ್ತಾನ ನಾನು ಇಡೀ ಸಿದ್ದರಾಮಯ್ಯನವ್ರ ಸಚಿವ ಸಂಪುಟ ವಿಸರ್ಜನೆ ಮಾಡಿ ಕರ್ನಾಟಕ ವಿಧಾನಸಭೆ ಚುನಾವಣೆ ಆಗಲಿ ಬಿ ಜೆ ಪಿಗೆ ಹೊಸ ರಾಜ್ಯ ಅಧ್ಯಕ್ಷ ಬರಲಿ ಒಳ್ಳೆಯ ಪ್ರಾಮಾಣಿಕ ಒಬ್ಬ ವ್ಯಕ್ತಿನ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಬಿ ಜೆ ಪಿ ಘೋಷಣೆ ಮಾಡಲಿ ಇದು ನನ್ನ ಆಗ್ರಹ ಐತೆ ನಮ್ಮ ಹೈಕಮಾಂಡ್ಗೂ ಆಗ್ರಹ ಐತಿ ಕಾಂಗ್ರೆಸ್ಗೂ ಆಗ್ರಹ ಐತಿ ಯಾರು ದೂರು ಇವ್ರ ಅಡ್ಜಸ್ಟ್ಮೆಂಟ್ ಬಗ್ಗೆ ಎಲ್ಲ ನಂಬಲ್ಲಿ ಮಾಹಿತಿ ಅದಾವು ಹಿಂದಕ್ಕೆ ಕರೋನಾದಾಗಟ್ಟ ಲೂಟಿ ಮಾಡ್ಯಾರ ಡಿನೋಟಿಫಿಕೇಶನ್ದಾಗ ಹಗರಣ ಮಾಡ್ಯಾರ ಯಡಿಯೂರಪ್ಪನವ್ರು ಸೈ ಯಾರ್ಯಾರು ಮಾಡ್ಯಾರ ಇವೆಲ್ಲನೂ ನಾನು